ಅದೇ ಅವ್ರಿಗೆ ನಿದ್ದೆ ಮಾಡಿದಾಗ ಹಿಂಗೆ ಅಂತಾನೇ ಇರ್ತಾರೆ ಅವರು, ನಿದ್ದೆನೇ ಮಾಡಲ್ಲ ಅವರು. ಅದರಿಂದ ಅವರು ನನ್ನ ಬಗ್ಗೆ ಮಾತಾಡುವಂಥ ನೈತಿಕತೆ ಇಲ್ಲ. ಅವರು ನಾನು ಎಲ್ಲ ವಿವರವಾಗಿ ಅವ್ರದ್ದೆಲ್ಲ ಬಹಿರಂಗ ಮಾಡಿದ್ದೀನಿ ಹಿಂದೆಯೇ. ಅದರಿಂದ ಯಾರು ಏನು ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿದೆ. ಅದರಿಂದ ನನ್ನ ವೈಯಕ್ತಿಕ ಇದ್ರ ಬಗ್ಗೆ ಏನು ಅಂತ ಜಿಲ್ಲೆಯಲ್ಲಿ ಆಗುಹೋಗುಗಳ ಬಗ್ಗೆ ನಿಮಗೆಲ್ರಿಗೂ ನನಗಿಂತ ಹೆಚ್ಚು ಮಾಹಿತಿ ಇದೆ. ಯಾವ ರೀತಿ ನನ್ನ ನಡವಳಿಕೆ ಇದೆ, ಯಾವ ರೀತಿ ನಾನು ಈಗ 2 ವರ್ಷಗಳು ಜಿಲ್ಲಾ ಮಂತ್ರಿಯಾಗಿ ನಾನು ಜವಾಬ್ದಾರಿನ ಪೂರೈಸಿದ್ದೀನಿ ಅಂತಕ್ಕಂಥದ್ದು ಅವರಿಂದ ಕಲಿಯುವಂಥ ಅವಶ್ಯಕತೆ ನನಗಿಲ್ಲ.
ಸರ್, ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ಇನ್ನೊಂದು ಹೇಳಿದ್ರು ಸರ್.
ಸರ್ 27,000
ನೋಡಿ, ಈಗ ಅವರ ಸರ್ಕಾರದಲ್ಲೇ 2-3 ಬಾರಿ ಕ್ಯಾಬಿನೆಟ್ಟಿಗೆ ತಂದರು. ಅವರ ಸರ್ಕಾರದಲ್ಲಿ 2-3 ಬಾರಿ ಕ್ಯಾಬಿನೆಟ್ಟಿಗೆ ತಂದರು. ಅವರ ಸರ್ಕಾರನೇ ಎನ್ಕ್ವೈರಿಗೆ ಹಾಕಿದ್ರು, ಮಾಹಿತಿ ತಗೊಳ್ಳಿ. ಇವರೇ ಭಾಳ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳು ಭಾಳ ಆಪ್ತರಿದ್ರಲ್ಲ, ಬೆಳಗ್ಗೆ ರಾತ್ರಿ ಜೊತೆಯಲ್ಲೇ ಮಧ್ಯರಾತ್ರಿವರೆಗೂ ಜೊತೆಯಲ್ಲಿ ಅಲ್ಲಿ ಇಲ್ಲಿ ಓಡಾಡಿಸ್ಕೊಂಡು ಬೆಂಗಳೂರು ಪ್ರದಕ್ಷಿಣೆ ರಾತ್ರಿ ಗೀತ್ರಿ ದೇವನಹಳ್ಳಿ ಈ ಕಡೆ ಎಲ್ಲ ಪ್ರದಕ್ಷಿಣೆ ಮಾಡಿಸ್ತಿದ್ರಲ್ಲ. ಯಾಕೆ ಅವತ್ತು ನಿಮ್ಮ ಕ್ಯಾಬಿನೆಟ್ಟಿಂದ ವಾಪಸ್ ಹೋಯ್ತು? ಯಾಕೆ ಕ್ಯಾಬಿನೆಟಲ್ಲಿ ರಿಜೆಕ್ಟ್ ಆಯಿತು? ಇವತ್ತು ಜಿಲ್ಲೆಯ ಹಿತದೃಷ್ಟಿಯಿಂದ ನಾನೇ ಪದೇ ಪದೇ ಹೇಳಿದ್ದೀನಿ, ಇದನ್ನು ಆ ಎಸ್ಟಿಮೇಟ್ ಏನು ಅವರ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟಿರಲಿಲ್ಲ, ಅದಕ್ಕೆ ಅಡಿಷ್ನಲ್ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ನಾವೆಲ್ಲ ಮುಖ್ಯಮಂತ್ರಿಗಳು ವಿನಂತಿ ಮಾಡಿ, ನಾನು ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದು ಇದನ್ನು ವೀಕ್ಷಣೆ ಮಾಡಿ, ಅದನ್ನು ಇಲ್ಲ ಆಗಲೇಬೇಕು, ಇನ್ನು ಇದನ್ನು ನಾವು ಇದು ಮಾಡೋಕ್ಕಾಗೋದಿಲ್ಲ, ಇದನ್ನು ಇದು ಮಾಡಿ ಪ್ರತಿ ಇದು ಮಾಡ್ಕೊಂಡು ಅಂತ ಹೇಳಿ ನಾವು ಅದನ್ನು ಅನುಮೋದನೆ ಕೊಟ್ಟು ಅದಕ್ಕೆ ದುಡ್ಡು ಬಿಡುಗಡೆ ಮಾಡಿದ್ದೀವಿ.
ಸರ್, 27,000 ಸೈಟ್ಗಳನ್ನ ರೆಡಿ ಮಾಡಿ.
ಅದನ್ನು ಅರ್ಥ ಮಾಡ್ಕೋಬೇಕು.